munirathna arrest ಆಗಿದೆ. ಏನು congress ಇಂದ ಬಿಜೆಪಿಗೆ ಹೋದವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಒಬ್ಬ ಆರೋಪ.
congress ಗಿಂತ ಬಿಜೆಪಿಗೆ ಹೋದ್ರು ಅಂದ್ರೆ munirathna ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ದಲಿತರಿಗೆ ಒಕ್ಕಲಿಗರಿಗೆ ಬೈಯಕ್ಕೆ congress ಪಾರ್ಟಿ ಹೇಳಿದ್ದ ನಾನ್ಸೆನ್ಸ್ ಇದು. ಯಾರಾದ್ರೂ ಈ ತರ ಮಾತಾಡಿದ್ರೆ ಅದರಷ್ಟು ನಾನ್ಸೆನ್ಸ್ ಇನ್ಯಾವುದೂ ಇಲ್ಲ. ಅವ್ಯಾಚ್ಯ ಶಬ್ದಗಳಿಂದ ಬೈದು ಡಿಮ್ಯಾಂಡ್ ಮಾಡಿದ ದುಡ್ಡು ಯಾರು ತಪ್ಪದು? congress ಪಾರ್ಟಿ ಹೇಳಿದ್ದ, ಮುಖ್ಯಮಂತ್ರಿ ಹೇಳಿದ, ಉಪಮುಖ್ಯಮಂತ್ರಿ ಹೇಳಿದ್ದ. ಮಾಡಿದ್ದನ್ನು ಮಾರಾಯ. ಯಾರು ತಪ್ಪು ಮಾಡ್ತಾರೆ ಅವರು ಅದ್ರ ಫಲ ಅನುಭವಿಸ್ಲೇಬೇಕು. ಅವ್ರು ಮಾಡ್ಕೊಂಡಿರೋ ತಪ್ಪು
ನನ್ನ ವಾಯ್ಸೇ ಅಲ್ಲ, ವಾಯ್ಸ್ ಅಲ್ಲ ಅಂತ.
ಆಯ್ತು. ವಾಯ್ಸ್ ಅಲ್ಲ ಅಲ್ಲ ಅಂದ್ರೆ ಇದು ಲ್ಯಾಬ್ ಕಳಿಸಿ ಅದ್ರ ಟೆಸ್ಟ್ ಮಾಡಿಸ್ತಾರೆ, ಯಾರು ಅಂತ ಗೊತ್ತಾಗ್ತದೆ, ಸುಳ್ಳು ನಿಜ ಅಂತ ಗೊತ್ತಾಗ್ತದಲ್ಲ. ಮಾಡಬಾರ್ದು. ಯಾವುದೇ ಒಬ್ಬ ಜಾತಿ ಜನಾಂಗದ ವೈಯಕ್ತಿಕವಾಗಿ ನಿಂದನೆ ಮಾಡೋದಿದೆಯಲ್ಲ, ಅದು ಈ ಪ್ರಜಾಪ್ರಭುತ್ವಕ್ಕೆ ಮಾರಕ, ಸಂವಿಧಾನಕ್ಕೆ ಅದು ವಿರುದ್ಧ. ಅದ್ರ ಜೊತೆ ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನಂತ ನೋಡೋಣ, ಸ್ವಲ್ಪ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗ್ತದೆ ಅವ್ರ ವಾಯ್ಸ್.
ಸರ್, ಅಶೋಕ್ ಅವರು ಹೇಳಿದ್ದಾರೆ, ಇನ್ನೊಂದು ಮಾತು ಹೇಳಿದ್ದಾರೆ, ಸತ್ಯಾಸತ್ಯತೆ ಪರಿಶೀಲನೆ ಮಾಡಿಲ್ಲ ಅಂತ.
ಅಶೋಕ್ ಯಾವತ್ತಾನೆ ಸತ್ಯ ಮಾತಾಡೋರೆ?
ಏಕಾಏಕಿ ಅರೆಸ್ಟ್ ಮಾಡಿದ್ದಾರೆ
ಅಶೋಕ್ ಜೀವನದಲ್ಲಿ ಇವತ್ತವರೆಗೂ ಯಾವತ್ತೂ ಸತ್ಯ ಮಾತಾಡಿಲ್ಲ. ಕಡ್ಡಿನ ಗುಡ್ಡ ಮಾಡೋದ್ರಲ್ಲಿ ನಂಬರ್ 1 ಅಶೋಕ್. ಅಶೋಕ್ ಅವ್ರ ಮಾತಿಗೆಲ್ಲ ನಾವು ಉತ್ತರ ಕೊಟ್ಕೊಂಡು ಹೋದ್ರೆ ಅವ್ರು ಯಾವ್ದು ಬಿಜೆಪಿ ಅವ್ರು ಮಾಡೋದೆಲ್ಲ ಕರೆಕ್ಟು, congress ಅವ್ರು ಮಾಡೋದೆಲ್ಲ ಸುಳ್ಳು ಅವ್ರ ಪ್ರಕಾರ. ಅಶೋಕ್ ಅವರು ಬಾಲಿಶವಾಗಿ, ಅಶೋಕ್ ಅವರಷ್ಟು ಬಾಲಿಶವಾಗಿ ಹೇಳಿಕೆ ಕೊಡುವಂತ ನಾಯಕ ಈ ಕರ್ನಾಟಕ ರಾಜ್ಯದಲ್ಲೇ ಯಾರು. ಆಯ್ತಾ?
ಸರ್. ಮತ್ತೊಂದು.